ಮಾಜಿ ಶಾಸಕ ಹರ್ಷವರ್ಧನ್ ಪರ ಡಿಎಸ್ಎಸ್ ನಾಯಕರಿಗೆ ಸಮರ್ಥನೆ ನೀಡಿ ದುಷ್ಕರ್ಮಿಗಳಿಗೆ ದುಷ್ಕರ್ಮಿಗಳೇ ಎನ್ನದೆ ಬೇರೆ ಏನು ಹೇಳಲು ಸಾಧ್ಯ ಎಂದು ವಾಗ್ದಾಳಿ ನಡೆಸಿದರು. ತಾಲೂಕು ಪತ್ರಕರ್ತರ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬದನವಾಳು ರಾಮು, ಎಸ್ಸಿ ಮೋರ್ಚಾ ಉಪಾಧ್ಯಕ್ಷ ನಾಗಣ್ಣ, ಹುರಾಚಂದ್ರು, ಕುರಹಟ್ಟಿ ಸಿದ್ದರಾಜು, ಸಿಂಧುವಳ್ಳಿ ಮಹದೇವಸ್ವಾಮಿ, ಕೃಷ್ಣ, ಪ್ರಜ್ವಲ್ ಶಶಿ, ಶಂಕರಪುರ ಜಯರಾಮು ಇನ್ನಿತರರು ಮಾತನಾಡಿದರು. ಮಾಜಿ ಶಾಸಕರು ಅಪರಾಧಿಕಾರರಲ್ಲ, ಉತ್ತಮ ಕ್ರಿಯಾಶೀಲರಾಗಿದ್ದಾರೆ. ನಂಜನಗೂಡು ಕ್ಷೇತ್ರಕ್ಕೆ ಒಂದು ಸಾವಿರ ಕೋಟಿ ತಂದು ಅಭಿವೃದ್ಧಿಪಡಿಸಿ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ನಾನೇ ನಿಮಗೆ ಒಂದು ಸಲಹೆ ಕೊಡುತ್ತೇನೆ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಎಸ್ಸಿಪಿ ಮತ್ತು ಟಿಎಸ್ಸಿಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡಿದ್ದಾರೆ. ಅದಕ್ಕೆ ಧ್ವನಿ ಎತ್ತಿ ನಾವು ಸಹಕಾರ ಕೊಡುತ್ತೇವೆ ಎಂದು ತಿಳಿಸಿದರು. ಎಸ್ಸಿ ಮೋರ್ಚಾ ಉಪಾಧ್ಯಕ್ಷ ನಾಗಣ್ಣ ಮಾತನಾಡಿ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡುವವರಿಗೆ ದುಷ್ಕರ್ಮಿಗಳು ಎಂದು ಕರೆಯದೆ ಸದ್ಗುಣರು ಎಂದು ಕರೆಯಬೇಕೆ ಎಂದು ತಿರುಗಿ.
ಬೆಂಗಾವಲಿನಲ್ಲಿ ಬೆಳೆದು ಬಂದವರು. ಅವರು ಬೆಂಗಾವಲಿ ಇಲ್ದೇನೆ ಈ ಕ್ಷೇತ್ರಕ್ಕೆ ಎಷ್ಟು ಸಾವಿರ ಅನುದಾನ ತಂದುಕೊಟ್ಟಿದ್ದಾರೆ. ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಅನುದಾನ ಅವರ ಒಂದು ಶಾಸಕತ್ವ ಅವಧಿಯಲ್ಲಿ ತಂದುಕೊಟ್ಟಿದ್ದಾರೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಎರಡನೇದು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದವ್ರಿಗೆ ದುಷ್ಕರ್ಮಿಗಳೊಂದೇ ಸದ್ಗುಣವಂತರು ಅನ್ನೋಕ್ಕಾಗತ್ತಾ? ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಆಚರಣೆ ವಿಚಾರದ ಬಗ್ಗೆ ಆಚರಣೆ ಮಾಡೋಕ್ಕೆ ಅವಕಾಶ ಇರ್ಬೇಕಾದ್ರೆ ಅದನ್ನು ಕೆಣಕಿದವ್ರಿಗೆ, ಅದನ್ನ ಅಡ್ಡಿಪಡಿಸಿದವ್ರಿಗೆ ದುಷ್ಕರ್ಮಿಗಳೆಲ್ಲ ಏನ್ ಅನ್ಬೇಕು? ಮತ್ತೆ ಇದು ಈ ಒಂದು ಧಾರ್ಮಿಕ ಆಚರಣೆ ಈಗಲೇ ನಡೀತಾ ಇದೆಯಾ? ತಲಾತಲಾಂತರಗಳು ನಡೀತಾ ಇದೆ. ನೀವು ಕೂಡ ನಂಜನಗೂಡು ಟೌನ್ನಲ್ಲೇ ಇದ್ದೀರಿ. ಇಷ್ಟು ವರ್ಷ ಅದಕ್ಕೆ ಯಾವುದೇ ಧಕ್ಕೆ ಎದ್ದಕ್ಕೆ ನಡೀತಾ ಇರ್ಬೇಕಾದ್ರೆ ಯಾವುದೇ ರೀತಿ ನೀವು ಪ್ರಚೋದನೆ ಮತ್ತೊಂದು ಮಾಡಿದವರು ಈಗ ಯಾಕೆ ಈಗ ಯಾಕೆ ನೀವು ಅದನ್ನ ವಿರೋಧ ಮಾಡಿದ್ರಿ?
ಈಗ ಸರ್ ಅವ್ರೇನು.
ಈ ಕ್ಷೇತ್ರದ ಮಾಜಿ ಶಾಸಕರು ಅಪ್ರಬುದ್ಧರಲ್ಲ, ಅವರು ತುಂಬಾ ಕ್ರಿಯಾಶೀಲರು, ಪ್ರಬುದ್ಧರು. ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಒಂದು ಸಾವಿರ ಕೋಟಿ ಅನುದಾನ ತಂದು ಕೆಲಸ ಮಾಡಿದ್ದಾರೆ. ದೊಡ್ಡ ದೊಡ್ಡ ಹಿರಿಯ ನಾಯಕ, ರಾಜಕೀಯ ನಾಯಕರು, ದಿಗ್ಗಜರು ಇದ್ದಂತ ನಂಜನಗೂಡು ಕ್ಷೇತ್ರದಲ್ಲಿ ಆಗದೇ ಇರತಕ್ಕಂಥ ಲಘು ಏತ ನೀರಾವರಿಯನ್ನ ತಂದವರು ಹರ್ಷವರ್ಧನ್ ಅವರು. ಅದು ಚಾಲನೆಯಲ್ಲಿದೆ, ನೀವು ಕಣ್ಣಲ್ಲಿ ನೋಡ್ಬೋದು. ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಶಾಲೆಗಳಿರ್ಬೋದು, ಇನ್ನೂ ಅನೇಕ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಅವ್ರಿಗೆ ನೀವು ನೀವು ಅವ್ರನ್ನ ಅಪ್ರಬುದ್ಧರು ಅನ್ನೋದ್ರಲ್ಲಿ ಅರ್ಥವಿಲ್ಲ. ಹಾಗಾಗಿ ನಾನು ನಿಮ್ಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಇನ್ನೂ ಅನೇಕ ದಲಿತ ಸಮಸ್ಯೆಗಳಿವೆ ಕರ್ನಾಟಕದಾದ್ಯಂತ ಇದೆ. ಈ ಸರ್ಕಾರ ನಮ್ಮ S C P, P S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ನಮ್ಗೆ ವಂಚನೆ ಮಾಡ್ತಾ ಇದೆ. ಅದರ ಬಗ್ಗೆ ಧ್ವನಿ ಎತ್ತಿ, ನಾವು ನಿಮ್ ಜೊತೆ ಇದ್ದೀವಿ. ಮತ್ತು ಶಾಲಾ ಮಕ್ಕಳಿಗೆ, ಉನ್ನತ ಶಿಕ್ಷಣದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡದೆ ಸರ್ಕಾರ ವಂಚನೆ ಮಾಡ್ತಾ ಇದೆ, ಅದರ ಬಗ್ಗೆ ಧ್ವನಿ ಎತ್ತಿ.
ಮತ್ತು ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಆರು ತಿಂಗಳಲ್ಲೇ ಬ್ಯಾಕ್ಲಾಗ್ ಹುದ್ದೆ ತುಂಬುತ್ತೀನಿ ಅಂತ ಅಂದ್ರು. ಒಂದು ಹುದ್ದೆನೂ ತುಂಬಿಲ್ಲ. ದೊಡ್ಡ ಅನ್ಯಾಯ ದಲಿತರಿಗೆ ಆಗ್ತದೆ. ಅದರ ಬಗ್ಗೆ ಧ್ವನಿ ಎತ್ತಿ ನಾವಿದ್ದೀವಿ. ಮತ್ತು ಸಾಲು ಸಾಲು ಅಂಬೇಡ್ಕರ್ ಅವರಿಗೆ ನಂಜನಗೂಡು ತಾಲೂಕು ಅಲ್ವೇ ಆಗಿರ್ಬೋದು, ಸಿಂಧುವಳ್ಳಿ ಆಗಿರ್ಬೋದು, ಮುಖ್ಯಮಂತ್ರಿಗಳ ಕ್ಷೇತ್ರದ ವಾಜಮಂಗಲದಲ್ಲಿ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಎಂತೆಂತ ಅಪಮಾನಗಳನ್ನ ಅವಮಾನಗಳನ್ನ ಮಾಡ್ತಾರೆ. ಅದ್ರ ಬಗ್ಗೆ ಕ್ರಮ ಸರಿಯಾಗಿ ತಗೊಂಡಿಲ್ಲ, ಯಾರನ್ನೂ ತಪ್ಪಿತಸ್ಥರಾಗಿಲ್ಲ. ಇದ್ರ ಬಗ್ಗೆ ನಿಮ್ಮ ಹೋರಾಟ ಏನಿದೆ? ಹಾಗಾಗಿ ನಿಮ್ಗೆಲ್ಲ ನಾನು ನೀವೆಲ್ಲ ನೀವು ನಾವೆಲ್ಲ ಒಂದೇ, ತ- ದಲಿತ ಬಾಂಧವರು, ದಲಿತ ಸಂಘಟನೆಗಳ ಮೂಲಕ ಬಂದವರು, ನಾವು ನಿಮ್ಮ ಸ್ನೇಹಿತರೆ. ಅರ್ಥ ಮಾಡ್ಕೊಂಡು ಬೇರೆಯವರನ್ನ ಬೇರೆಯವರನ್ನ ತೇಜೋವಧ ಮಾಡೋದನ್ನ ಬಿಟ್ಟು ಮುಂದೆ ಆದ್ರೂ ಸಹ ಅವ್ರ ನಮ್ಮ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ಕೊತೇನೆ.